Friends, NEWLUCK refurbishment ಕಂಪ್ನಿಯಿಂದ ಮತ್ತೊಂದು ನಮ್ಮ ಹಳೆ ಕಸ್ಟಮರ್ ಅವರು ಆಲ್ರೆಡಿ ನಮ್ಮ ಹತ್ರ ಒಂದು ಸಣ್ಣ ಗಾಡಿ ಮಾಡಿದ್ರು, ಒಂದು 5-6 ಇಯರ್ಸ್ ಬ್ಯಾಕ್. ಸಣ್ಣದಾಗಿ ಶುರು ಮಾಡಿದ್ರು. ಮನುಷ್ಯ ಶ್ರಮ ಪಟ್ರೆ ಏನು ಸಾಧನೆ ಮಾಡ್ಬೋದು ಅಂದ್ರೆ ಖಂಡಿತ ನಿಜ. ಅದ್ ಗಣೇಶ್ ಅವ್ರು ನೋಡಿದ್ರೆ ಇವತ್ತು ಗೊತ್ತಾಗುತ್ತೆ.
ಹೌದು ಸರ್, ಹೌದು.
ಅವರು ಕನ್ಸ್ಕೊಂಡಿದ್ರು, ಸರ್ ಈ ತರ ಒಂದ್ train ನಾನು ಒಂದ್ ಮಾಡ್ಬೇಕು, ಒಂದ್ ಡಿಸೈನ್ ನೀವು ಮಾಡಿರೋದ್ ಚೆನ್ನಾಗಿದೆ, ಒಂದ್ ಎರಡು ಮೂರು ನೀವು ಮಾಡಿರೋದ್ ನಿಮ್ ವಿಡಿಯೋ ನೋಡಿದೆ, ನಮಗೂ ಮೈಸೂರು ನೀವು ಹೊರಗಡೆಗೆಲ್ಲ ಮಾಡ್ಕೊಡ್ತಾ ಇದ್ದೀರಾ ಸರ್, ಹುಬ್ಳಿ, ಧಾರವಾಡ, ರಾಯಚೂರು, ಬ್ಯಾಂಗ್ಳೂರು, ಮೈಸೂರಿಗೆ ಮಾಡ್ಕೊಡಿ ಸರ್ ಅಂತ ಬಂದ್ ಮಾತಾಡಿದಾಗ ಖುಷಿ ಆಯ್ತು. ಒಂಥರ ಒಂದು ಬ್ರದರ್ ತರ ಮಾತಾಡ್ತಾರೆ, ಅಷ್ಟು ಒಂದು ನಾವು ಅವರು ಒಂದು ಫ್ರೆಂಡ್ಸ್ ನಲ್ಲಿ ತರ ಇದೀವಿ.
ಹೌದು.
ಸೊ ಇವ್ರು ಶ್ರಮದಿಂದ ಬಂದ ಕಾರಣ ಅಂದ್ರೆ ಟೇಸ್ಟ್. ಇವ್ರು ಟೇಸ್ಟ್ ಕೊಡೋದು ನಾನ್ ವೆಜ್ ನಲ್ಲಿ ಖಂಡಿತವಾಗ್ಲು ನೀವು ಹೋಗಿ ಒಂದ್ಸತಿ ಅವ್ರ ಹತ್ರ ಟೇಸ್ಟ್ ಮಾಡಿ.
Egg rice kebab,
ಯಾಕಂದ್ರೆ ಅವ್ರದ್ದು already shops 2-3 ಕಡೆ ಇದೆ. ಬಟ್ ಇವಾಗ ಈ ಗಾಡಿ ಬರೋದು train ಡಿಸೈನ್ ನೋಡ್ಕೊಳ್ಳಿ, ಮೈಸೂರಿನಲ್ಲಿನೇ ಬನ್ನೂರ್ ರೋಡ್ ನಿಯರ್ ಹೊಸ DC office, Terry Christian college ಈ ರೋಡ್ ನಲ್ಲಿ ಹೋಗ್ಬಿಟ್ರೆ ಗಣೇಶ್ ಸರ್ ಅಂತ ಇವರು ಕೊಡೋ ನಾನ್ ವೆಜ್ ನೀವು taste ನೋಡಿದಾಗ ಗಣೇಶ್ ಅವರು ಫಸ್ಟ್ ಕ್ಲಾಸ್ ಆಗಿರುತ್ತೆ.
egg rice Ganesha.
ಅದಕ್ಕೆ ನಾನ್ ಹೇಳಕ್ಕಿಂತ ನೀವೇ ಒಂದ್ಸತಿ ವಿಸಿಟ್ ಮಾಡಿ ಅಲ್ಲಿ ಟೇಸ್ಟ್ ಮಾಡಿ ನೋಡಿ. ಗಣೇಶ್ ಸರ್ ಕೇಳೋಣ, ಡಿಸೈನ್ ನೀವು ಈ ತರ ಹೊಸ ಒಂದು ಡಿಫ್ರೆಂಟ್ ಆಗಿ ಡಿಸೈನ್ ಕೊಟ್ರಿ, ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಬಹಳ ಇದ್ರಲ್ಲಿ ಇನ್ವಾಲ್ವ್ ಆಲ್ರೆಡಿ ವಾರಕ್ಕೆ ಒಂದ್ 2-3 ಸತಿ ವಿಸಿಟ್ ಮಾಡೋರು, ಹಿಂಗ್ ಹಿಂಗ್ ಚೇಂಜಸ್ ಬೇಕು ಅಂತ ನೀವು ಕೇಳಿದ್ರಿ. ಸ್ಟೌಸ್ದು ಡಿಫ್ರೆಂಟ್ ಆಗಿ ನಾವು train ನಲ್ಲಿ ಬಹಳ ಡಿಸೈನ್ಸ್ ಮಾಡ್ಬಿಟ್ಟಿದೀವಿ. ಯಾಕಂದ್ರೆ ಒಂದ್ ಇಂಜಿನ್ ಒಂದೇ ತರ ಮಾಡಿಲ್ಲ ನಾವು, ಕಸ್ಟಮರ್ಸ್ ಅವ್ರು ಯಾವ ತರ ಬೇಕು ಅಂತ ಮಾಡಿದೀವಿ. ಅದು ಗಣೇಶ್ ಅವ್ರಿಗೆ ಕೇಳೋಣ ಅವ್ರ ಬಾಯಿನಲ್ಲಿ ಅವ್ರಿಗೆ ಇಷ್ಟ ಆಯ್ತಾ ಏನು ಅಂತ.
ನಾನು ಇವ್ರಿಗೆ ಹಳೆ ಕಸ್ಟಮರು. ಒಂದು 6 ವರ್ಷದ ಹಿಂದೆ ನಾನು ಇವ್ರ ಹತ್ರ ಒಂದು ಗಾಡಿ ಮಾಡಿಸಿದ್ದೆ ಚಿಕ್ಕದಾಗಿ. ಈ train ಡಿಸೈನ್ ನೋಡಿ ನನಗೆ ತುಂಬಾನೇ ಇಷ್ಟ ಆಯಿತು. ಇದನ್ನ ನೋಡಿದ ತಕ್ಷಣ ನಾನು ನನಗೆ ಬೇಕು ಸರ್, ಈ ಥರ ಮಾಡಿಕೊಡಿ ಅಂತ ಹೇಳಿದೆ. ಆದರೆ ಇವರು 3 ತಿಂಗಳು ಆಗೋದೇ ಇಲ್ಲ ಸರ್, ಫುಲ್ ಬ್ಯುಸಿ ಇದ್ದೀನಿ, ಈಗ ಸದ್ಯಕ್ಕೆ ಯಾವುದು ಆರ್ಡರ್ ತಗೊಳಕ್ಕಾಗಲ್ಲ ಅಂತ ಹೇಳಿದ್ರು. ನಾವು ಅಕ್ಕಪಕ್ಕ ಇರೋದ್ರಿಂದ ನಮಗೆ ನೀವು ಈ ಥರ ಹೇಳಾಗಿಲ್ಲ ಸರ್, ನೀವು ನಮಗೆ ಮಾಡಿಕೊಡ್ಲೇಬೇಕು ಅಂತ ನಮಗೋಸ್ಕರ ಒಂದು ತಿಂಗ 2 ತಿಂಗ ಮುಂಚೆನೆ ಬೇಗ ಮಾಡಿಕೊಟ್ಟಿದ್ದಾರೆ. ನನಗೆ ಈ train ಡಿಸೈನ್ ತುಂಬ ಇಷ್ಟ ಆಯಿತು. ಅದರಲ್ಲಿ ನಮ್ಮ ಸರ್ ಅಂತಂದರೆ ಮೈಸೂರಿಗೆ ಇವರು, ಮೈಸೂರಲ್ಲ ನಮ್ಮ ಕರ್ನಾಟಕದಲ್ಲಿ ಇವ್ರ ಥರ ರೈಟ್ಗೆ ನಿಮಗೆ ಯಾರು ಮಾಡ್ಕೊಡಕ್ ಸಾಧ್ಯನೇ ಇಲ್ಲ. ನೀವು ಇವ್ರ ಹತ್ರ ಬಂದು ಮಾತಾಡಿ ಮೊದಲು, ಅವಾಗ ನಿಮಗೆ ಗಾಡಿ ಮಾಡಿಸ್ಬೇಕಾ ಬಿಡ್ಬೇಕಾ ಅಂತ ಗೊತ್ತಾಯ್ತದೆ. ಇಲ್ಲಿರೋ ಡಿಸೈನ್ ಎಲ್ಲ ನೋಡಿ ನೀವು. ಆದರೆ ನನಗೆ ತುಂಬ ಇಷ್ಟ ಆಯಿತು ಸರ್. ನಾನು 2ನೇ ಗಾಡಿ ಮಾಡಿಸ್ತಾ ಇರೋದು. ನಾನು ಇನ್ನೂ 2 ಗಾಡಿ ಮಾಡಿಸ್ತೀನಿ, ನಾನು ಇವ್ರ ಹತ್ರನೇ ಮಾಡಿಸ್ತೀನಿ. ನನಗೆ ತುಂಬ ಇಷ್ಟ ಆಯಿತು. ನನಗೆ ಪ್ರೈಸಿಂಗಲ್ಲಾಗಲಿ ಯಾವುದೇ ಕಾರಣಕ್ಕೂ ನನಗೆ ಲಾಸ್ ಇಲ್ಲ. ಯಾರೇ ಬಂದು ನೋಡಿದ್ರು ನನಗೇನಂತಾರೆ ಅಂದರೆ, ನಿಮಗೆ ಕಮ್ಮಿ ರೇಟ್ಗೆ ಮಾಡಿಕೊಟ್ಟಿದ್ದಾರೆ, ವಾವ್ ಸೂಪರ್ ಅಂತ ಹೇಳ್ತಾರೆ. ನಮ್ಮ ಮನ್ಸಿಗೆ ಒಂದು ಸ್ವಲ್ಪನೂ ಬೇಜಾರು ಮಾಡ್ದೇನೆ ನಿಮ್ಗೆ ಯಾವ ಥರ ಬೇಕು ಮಾಡಿಸ್ಕೊಳ್ಳಿ ಸರ್ ಅಂತ ನಮಗೆ ಬೇಜಾರೇ ಇಲ್ಲ ಸರ್. ನಮ್ಗೆ ಕೇಳ್ದಂಗೆ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಎಲ್ಲ ನಾವೇ ನಿಂತು ನಿಂತು ಮಾಡಿಸ್ಕೊಂಡಿರೋದು. ಡಿಸೈನ್ ಎಲ್ಲ ನೋಡಿ ಸರ್ ಯಾವ ಥರ ಇದೆ.
ಬನ್ನಿ ಸರ್, ಮಾತಾಡಿ ನೀವು.
ಗಣೇಶ್ ಸರ್ ಅವರು ಅಥವಾ ಇನ್ನೂ ಮುಂದೆ ಬರ್ಬೇಕು, 2 ಗಾಡಿ ಅಲ್ಲ 20 ಗಾಡಿ ಬೆಳೀಲಿ, ಅವರು ಮುಂದೆ ಬರ್ಲಿ ಅಂತ ಹರಿಸ್ತಾ. ಯಾಕಂದ್ರೆ ಅವ್ರದ್ದು ಆ ತರ ಶ್ರಮ ಇದೆ. ಏನೇ ಒಂದು ಇನ್ವಾಲ್ವ್ ಆಗ್ತಾರೆ, ಹಿಂಗ್ ಬರ್ಬೇಕಾ ಸರ್, ಹಿಂಗ್ ಮಾಡೋಣ ಸರ್, ಹೌದು ಸರ್, ಆ ಡಿಸ್ಕಷನ್ ಇನ್ವಾಲ್ವ್ ಆಗ್ತಾರಲ್ಲ, ಅದ್ ನೋಡಿ ಖುಷಿ ಆಗುತ್ತೆ.
ನಮ್ಗೆ 6 ವರ್ಷದಿಂದ ಇವರು ಹರ್ಸಿದ್ರು, ನಾನು ಮತ್ತೆ ಇವ್ರನ್ನೇ ಹುಡುಕೊಂಡ್ ಬಂದೆ. ಇವತ್ತು ಇವ್ರು ಹೇಳಿದ ತಕ್ಕಾಗೆ ನಾನು ಬೆಳೆದಿದ್ದೀನಿ, ನಂಗೆ ಬಹಳ ಸಂತೋಷ.
ಬೆಳಿಬೇಕು, ಖಂಡಿತ ಬೆಳಿಬೇಕು.
ಇವ್ರ ಹತ್ರನೇ ವ್ಯವಹಾರ ಮಾಡ್ತೀನಿ ಸರ್.
ನೀವ್ ಬೆಳೆದ್ರೆ ನೀವು ಲಕ್ಕಿಂದ ನಿಮ್ ಜರ್ನಿ ಶುರು ಆಗಿ ಬೆಳೆದಿರಂತ ಖುಷಿ ಆಗುತ್ತೆ
ಹೌದು ಸರ್, ನ್ಯೂ ಲಕ್. ಬನ್ನಿ sir, Mysuru ring road, Deve Gowda circle ನೋಡಿ ಸರ್.
sir. ಬನ್ನಿ, ಇವತ್ತು ಗಣೇಶ್ ಅವ್ರದ್ದು ಅವರಾಗೆ ಖುದ್ದಾಗೆ ಪ್ಲಾನ್ ಮಾಡಿರೋದು ಡಿಸೈನ್ ಹೆಂಗಿದೆ ಅಂತ ನೋಡೋಣ. ಇದು ಫ್ರಂಟ್ ಡೋರ್ ಕೊಟ್ಟಿರೋದು, ಇದು ಫಸ್ಟ್ ಟೈಮ್ ಇನ್ train ಇವಾಗ. ಯಾಕಂದ್ರೆ ಬ್ಯಾಕ್ ಡೋರ್ ಕೊಡ್ತಾ ಇದ್ವಿ, ಸೈಡ್ ಡೋರ್ ನನ್ನ train ಇಂಜಿನ್ ಕಾನ್ಸೆಪ್ಟ್ ನಲ್ಲಿ ಹಂಗೆ ಬೇಕು ಅಂದ್ರು. ಹೈ ಪ್ರೊಫೈಲ್ ಲೈಟ್ಸ್ ಕೊಟ್ಟಿದ್ದೀನಿ. ಒಂದು ನಿಮ್ಗೆ ಸರ್ವಿಸ್ ರ್ಯಾಕ್ ಔಟ್ ಸೈಡ್ಗೂ ಒಂದು ಕೊಟ್ಟಿದ್ದೀವಿ, ಇನ್ಸೈಡ್ it's all detachable ಮಾಡಿದ್ದಾರೆ. ಇಲ್ಲಿ ಒಂದು ವಾಶ್ ಬೇಸಿನ್ ಕೊಟ್ಟು 2 ಸ್ಟೋವ್ ಕೊಟ್ಟಿದ್ದಾರೆ, ಪ್ಲಸ್ ಸ್ವಿಚ್ ಬೋರ್ಡ್ ಕೊಟ್ಟಿದ್ದೀನಿ. ಈ ಕಡೆಗೆ ಸರ್ವಿಸ್ ಟೇಬಲ್ ವಿತ್ ಕವಾಬ್ ಗಿವಾಬ್ ಅವ್ರು ಏನ್ ಮಾಡ್ತಾರೆ ಡಿಸ್ಪ್ಲೇ ಅಂತ ಹೇಳ್ಬಿಟ್ಟು ಡಿಸ್ಪ್ಲೇ ಕೌಂಟರ್ ತರ ಮಾಡಿದ್ದಾರೆ. ಇಲ್ಲೊಂದು 5 ಒಲೆ ಪಕ್ಕ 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 ಸಡನ್ಲಿ ಒಂದ್ 7-8 ಕಸ್ಟಮರ್ ಒಟ್ಟಿಗೆ ಬಂದಾಗ ಅವರೊಬ್ರು ಕಬಾಬ್ ಕೇಳ್ಬೋದು, ಒಬ್ರು ಎಗ್ ಫ್ರೈ ಕೇಳ್ಬೋದು. ಏನೇ ನಾನ್ ತಗ್ಗ ಆ ಕಸ್ಟಮರ್ ಮಾಡ್ಕೊಡ್ತೀವಿ, ಅವ್ರ ಸರ್ವಿಸ್ ಕೊಡ್ತೀವಿ ಕಸ್ಟಮರ್ಗೆ ಅಂತ ಒಂದು ಕಾನ್ಸೆಪ್ಟ್ ನಲ್ಲಿ ಇದೊಂದು ಸೆಟಪ್ ಮಾಡಿದ್ದಾರೆ. ಅವರಿಂದ ಒಂದು 4-5 ಟೀಮ್ಸ್ ಬೆಳೆಸಿದ್ದಾರೆ. ಇನ್ನೂ ಬಹಳ ಜನಕ್ಕೆ ನಾನು ಈ ತರ ಒಂದು ಇದ್ರಲ್ಲಿ ಕಾನ್ಸೆಪ್ಟ್ ನಲ್ಲಿ ಬರ್ಬೇಕು ಅಂತ ಇದ್ದಾರೆ. ಸೊ ಎಲ್ಲಾನು ಚೆನ್ನಾಗಿದೆ, ಅದಕ್ಕಿಂತ ಟಾಪ್ ಬೆಸ್ಟ್ ಅಂಡ್ ಬೆಸ್ಟ್ ಅಂದ್ರೆ ಅವ್ರ ಟೇಸ್ಟ್. ಅದಕ್ಕೆ ಕಾರಣ ಈ ಲೆವೆಲ್ ಅವ್ರು ಬೆಳೀತಿದ್ದಾರೆ. ಇನ್ನೂ ಬೆಳಿಬೇಕು, ನಮ್ಮ ಯೂತ್ಸ್ ಮುಂದೆ ಬರಬೇಕು ಅಂತ ಅವ್ರದ್ದು ಆಸೆ. ಕೆಲಸ ನಮ್ಮಿಂದ ಒಂದ್ 4-5 ಜನಕ್ಕೆ ಆಗ್ಬೇಕು ಅಂತ ಆಸೆ ಇದೆ ಅವ್ರಿಗೆ. ಅವ್ರ ಆಸೆ ಪೂರೈಸ್ಲಿ ಅಂತ ನಾನು ಹರಿಸ್ತಾ ನ್ಯೂ ಲಕ್ ಇಂದ ನಿಮ್ಗೆ ಯಾವ ಕಸ್ಟಮರ್ಸ್ ಈ ತರ ವೆಹಿಕಲ್ಸ್ ಬೇಕು ಅಂದ್ರೆ ಖಂಡಿತವಾಗ್ಲೂ NEWLUCK refurbishment company Mysuru ಬನ್ನಿ. ನಾವ್ ನಿಮ್ಗೋಸ್ಕರ ನಿಮ್ಗೆ ಸಿದ್ಧವಾಗಿದ್ದೀವಿ, ನೀವು ನಮ್ಗೆ ಚಾಲೆಂಜ್ ಕೊಡಕ್ಕೆ ಸಿದ್ಧವಾಗಿದ್ದೀರಾ. ಅದಕ್ಕೆ ನಾವು ಮೈಸೂರಿನಲ್ಲಿ ಇಡೀ ಸೌತ್ ಇಂಡಿಯಾಗೆ ನಾವು ಸರ್ವಿಸ್ ಕೊಡ್ತಾ ಇದೀವಿ. ಗಣೇಶ್ ಸರ್ ನೋಡಿದ್ರು ಯಾವ ತರ ಬರುತ್ತೆ ಅಂತ, ಅವ್ರ ಆಸೆ ಬೇಕಿರೋ ತರ ನಾವು ಹೈ ಪ್ರೊಫೈಲ್ ಎಲ್ಲ ಮಾಡಿದ್ವಿ.
ನಾವು ಅನ್ಕೊಂಡಿರೋದಕ್ಕಿಂತ ಹೆಚ್ಚಾಗಿ ಬಂದೈತೆ, ಮಾಡಿದ್ದಾರೆ.
ಅವರು ಇನ್ನೂ ಮುಂದೆ ಬರ್ಲಿ ಅಂತ ಹರಿಸ್ತಾ NEWLUCK refurbishment ಕಂಪ್ನಿಯಿಂದ ನಾವು ಸದಾ ಸದಾ ಅವ್ರ ಜೊತೆ ಇರ್ತೀವಿ ಅಂತ ಹೇಳ್ತೀವಿ. ಸೊ ಫ್ರೆಂಡ್ಸ್, ನೀವು NEWLUCK refurbishment ಕಂಪ್ನಿಗೆ ಬರಬೇಕು ಅಂದ್ರೆ ನಾವು ಅದ್ರ location, phone numbers display board ಹಾಕಿರ್ತೀನಿ. ಇವ್ರು ಶಾಪ್ಗೆ ಒಂದ್ಸತಿ ವಿಸಿಟ್ ಮಾಡಿ, ಅವ್ರದ್ದು ನಂಬರ್ ಸಹ ನಾನು ಕೊಟ್ಟಿರ್ತೀನಿ, ಗಣೇಶ್ ಅಂತ.
ನೀವು ಒಂದೇ ಒಂದ್ಸತಿ ಬಂದು ಇವ್ರು ಮೀಟ್ ಮಾಡಿ ಸರ್, ಆಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ನಿಮ್ಮ ಓಪನಿಂಗ್ ಅದು. ಗಾಡಿ ಮಾಡಿಸ್ಬೇಕು ಅಂತಂದ್ರೆ ಬನ್ನಿ ಇವ್ರ ಹತ್ರ, ನಿಮ್ಗೆ ಖುಷಿ ಆಗೋ ತರ ಗಾಡಿ ಮಾಡ್ಕೊಡ್ತಾರೆ ಒಳ್ಳೆ ಪ್ರೈಸಲ್ಲಿ. ಇದನ್ನ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್. ನಾನು 6 ವರ್ಷದ ಕಸ್ಟಮರ್ ಇವ್ರಿಗೆ.
Thank you,
ತುಂಬಾ ಜನಗಳಿಗೆ ಹೇಳಿ ನಾನು ಕಳಿಸಿದ್ದೀನಿ ಇವ್ರ ಅಂಗಡಿಗೆ ಇಲ್ಲೇ ಮಾಡ್ಸಿ ಅಂತ. All the best,
thank you sir. All ಒಳ್ಳೇದಾಗ್ಲಿ ಅಂತ ಅರ್ಥ ಇದ್ ಮಾಡ್ತೀನಿ.
ಒಳ್ಳೇದಾಗ್ಲಿ. ಓಕೆ,
ಯಾಕಂದ್ರೆ ಈ ವ್ಯೂ ನಲ್ಲಿ ಇದು ಚೆನ್ನಾಗಿದೆ, ಆ ವ್ಯೂ ನಲ್ಲಿ ಫ್ರಂಟ್ ಡೋರ್ದು ಮತ್ತೆ ಅದು ಚೆನ್ನಾಗಿದೆ, ಈ ವ್ಯೂ ನಲ್ಲಿ ಸರ್ವಿಸ್ ಕೌಂಟರ್.
ಸರ್ವಿಸ್ ಕೌಂಟರ್ ಎಲ್ಲ ಚೆನ್ನಾಗಿದೆ. ಗಾಡಿ ನೋಡಕ್ಕೆ ಬನ್ನಿ.